ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಪ್ರಜೆಗಳಾದ ನಾವು,
ಭಾರತದ ಪ್ರಜೆಗಳಾದ ನಾವು, ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ,
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ,
ರೂಪಿಸುವುದಕ್ಕಾಗಿ, ಭಾರತದ ಎಲ್ಲ ಪ್ರಜೆಗಳಿಗೆ,
ಭಾರತದ ಎಲ್ಲ ಪ್ರಜೆಗಳಿಗೆ
ಸಾಮಾಜಿಕ, ಆರ್ಥಿಕ,
ಸಾಮಾಜಿಕ, ಆರ್ಥಿಕ
ಮತ್ತು ರಾಜಕೀಯ ನ್ಯಾಯವನ್ನು,
ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ ಮತ್ತು ಉಪಾಸನೆ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ,
ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿ, ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿ, ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದ.
ಅಂದ್ರೆ ಏನು ಈ ವಿಚಾರವನ್ನ ಹೇಳಿದ್ರು. ಸೊ ಇಲ್ಲಿ ಮೂರನ್ನ ನಾವು ಮನನ ಮಾಡ್ಕೋಬೇಕು. ನನ್ನ ಕೆಲಸ ಕಡಿಮೆಯಾಗಿದೆ. ಈ ಮೂರು ಗಣ್ಯ ವ್ಯಕ್ತಿಗಳು ಅಂದ್ರೆ ಒಬ್ರು ಸೀನಿಯರು, ಒಬ್ರು ಸ್ವಲ್ಪ ಅವ್ರಿಗಿಂತ, ಇನ್ನೊಬ್ಬರು ಇನ್ನೂ ಸ್ವಲ್ಪ. ಸೊ ನಾನು ಬಹುಶಃ ನಾವಿಬ್ರು ಸೇಮ್ ಇರ್ಬೋದು, ಅಥವಾ ಅವ್ರಿಗಿಂತ ನಾನು ಸ್ವಲ್ಪ ಏಜಲ್ಲಿ ಸೀನಿಯರ್ ಇರ್ಬೋದು. ಸೊ ಅನುಭವ ಎಲ್ಲಕ್ಕಿಂತ, ಬದುಕನ್ನು ಕಟ್ಟಿಕೊಡುವಂಥದ್ದೇ ನಮಗೆ ನಮ್ಮ ಅನುಭವ. ಸೊ ಈ ಮೂರು ಜನ ಸೇರಿ ಒಂದು ಸಮೀಕರಿಸಿ ಈಗ ನಮ್ಮ ಮುಂದಿರುವ ಸವಾಲು ಏನು ಅಂತ, ಸಂವಿಧಾನದ ಅಳಿವು ಮತ್ತು ನಮ್ಮ ಉಳಿವು. ಯಾರ ಉಳಿವು? ನಮ್ಮ ಉಳಿವು. ಇವತ್ತು ಬೆಳಿಗ್ಗೆ ನನಗೆ ಶಿವು ಲಕ್ಷ್ಮಣ್ ಅವರು ಬೆಳಿಗ್ಗೆ ನನಗೆ ಒಂದು 4 ಗಂಟೆಗೆ ನನ್ನನ್ನು ಕರ್ಕೊಂಡು ಬಂದು ಲೋಯೋಲಾ ಸ್ಕೂಲ್ಗೆ ನನಗೆ ಬಿಟ್ಟು ಹೋದರು, ಇನ್ಸ್ಟಿಟ್ಯೂಷನ್ಗೆ. ನಾನು ಅಲ್ಲೇ ಇದ್ದೆ. ಬೆಳಿಗ್ಗೆ ನಾನು ಒಬ್ಬ ಫಾದರ್ಗೆ, ಒಬ್ಬರು ಸೋದರರಿಗೆ ಭೇಟಿ ಮಾಡಿದೆ. ಅವರು ಕನ್ನಡದಲ್ಲಿ ಬಹಳಷ್ಟು ಓದ್ಕೊಂಡಿದ್ದಾರೆ, ಕನ್ನಡ ವಿಷಯವನ್ನೇ ಓದ್ಕೊಂಡಿದ್ದಾರೆ. ಎರಡೇ ಎರಡು ನಿಮಿಷ ನಾನು ಅವರು ಹಿಂದೆ ಹೇಳಿ ನನಗೆ ಅದು ನಾನು ಪ್ರಿಪೇರ್ ಮಾಡಿ ಬಂದಿದ್ದು ನನಗೆ ಏನೂ ಅಲ್ಲ ಅನ್ನಿಸ್ತು. ಅವರು ನೀವು ಮೂರು ಜನರನ್ನು ಸೇರಿಸಿ ಅವರನ್ನೊಬ್ಬರನ್ನ ಇದರಲ್ಲಿ ಸೇರಿಸಿ, ಸಿರಿಲ್ ಅಂತ ಅವರ ಹೆಸರು. ನಾವಿಬ್ಬರು ಒಂದು 5 ನಿಮಿಷ ಮಾತಾಡ್ತಿರುವಾಗ, 2 ನಿಮಿಷ ಅಲ್ಲ, ಬಹುಶಃ 3 ನಿಮಿಷ ನಮ್ಮದು ಸಂವಾದ ನಡೆದಿತ್ತು. ರಾಷ್ಟ್ರ ಮತ್ತು ದೇಶ, ರಾಷ್ಟ್ರ ಮತ್ತು ದೇಶದ ನಿಜವಾದ ಅರ್ಥ ಏನು ಅಂತ ನಿಮ್ಮನ್ನ ಸ್ವಲ್ಪ ನಾನು ಇಷ್ಟು ದಿನಗಳ ಕಾಲ ಕೂಡ ನಾವು ಎದ್ದೇಳು ಕರ್ನಾಟಕದಲ್ಲಿ ಈ ವಿಷಯವನ್ನು ಚಿಂತನೆ ಮಾಡಿರ್ಲಿಲ್ಲ, ನಾನೇ ಚಿಂತನೆ ಮಾಡಿರ್ಲಿಲ್ಲ. ಸೊ ದೇಶ ಏಕ್ ರಾಷ್ಟ್ರ ಏಕ್ ಭಾಷಾ ಕೇಳ್ತಾ ಇದ್ದೀವ ನಾವು. ಈ 15 ವರ್ಷಗಳಲ್ಲಿ ಇದನ್ನ ಕೇಳ್ತಾ ಇದ್ದೀವಲ್ಲ, ಒಂದು ರಾಷ್ಟ್ರ, ಒಂದು ಮತ, ಒಂದು ಭಾಷೆ, ಒಂದು ಧರ್ಮ, ಎಲ್ಲವೂ ಒಂದು. ಸೊ ಈ ಕಾನ್ಸೆಪ್ಟ್ it self ಇದೇ ಹೇಳುತ್ತೆ. ರಾಷ್ಟ್ರ ಅನ್ನುವಂಥ ಪದದ ಅರ್ಥ ಏನಂದ್ರೆ ಒಂದು, ಏಕತೆ. ಅರ್ಥ ಆಗ್ತದೆ ನಿಮ್ಗೆ? ರಾಷ್ಟ್ರ, ಈ ದೇಶವನ್ನ ರಾಷ್ಟ್ರ ಮಾಡಕ್ ಹೋಗ್ತಾ ಇದ್ದಾರೆ. ಈಗ ನಮ್ಗೆ ತಿಳಿದಿದೆ, ನಾವು ಏನಂತ ಕರಿತೀವಿ? ಭಾರತ ದೇಶ. ಸೊ ದೇಶಕ್ಕೆ ಏನ್ ವ್ಯತ್ಯಾಸ, ದೇಶದಲ್ಲಿ ಏನ್ ವ್ಯತ್ಯಾಸ ಅಂದ್ರೆ, ದೇಶ ಅಂದ್ರೆ ಏನಂದ್ರೆ ವಿವಿಧತೆ, ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂಥದ್ದು ದೇಶ.
ಏಕತೆ.
ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂಥದ್ದು ದೇಶ. ಇದನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಂತವರು ಈ ದೇಶದ ಪ್ರಮುಖ ಸ್ಥಾನದಲ್ಲಿರುವಂತವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತು ಅವರು ಎಷ್ಟು ವರ್ಷ ತಗೊಂಡ್ರು ಟೈಮು? 2 ವರ್ಷ 11 ತಿಂಗಳು 18 ದಿನಗಳು. ಮತ್ತು ಅವರ ಜೊತೆ 15 ಜನ ಮಹಿಳೆಯರು. ಯಾರಿಗಾದ್ರೂ ಗೊತ್ತಿದೆಯಾ ಮಹಿಳೆಯರು ಸಂವಿಧಾನ ರಚನಾ ಸಭೆಯಲ್ಲಿ ಇದ್ರು ಅಂತ?
15 ಜನ.
15 ಜನ ಮಹಿಳೆಯರಿದ್ರು. ಆ 15 ಜನ ಮಹಿಳೆಯರನ್ನೆಲ್ಲ ನಾವು ಬದಿಗಿಟ್ಟು ಬಿಡ್ತೀವಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫೈಟ್ ಮಾಡ್ತಾರೆ, 15 ಜನ ಮಹಿಳೆಯರು. ಆ 15 ಜನ ಮಹಿಳೆಯರಲ್ಲಿ ದಲಿತ ಮಹಿಳೆಯರಿದ್ರು, ಮುಸಲ್ಮಾನ್ ಮಹಿಳೆಯರಿದ್ದರು, ಕಥೋಲಿಕ್ ಧರ್ಮ ಕೇರಳದ ಒಬ್ಬ ಮಹಿಳೆ ಇದ್ದರು, ಬ್ರಾಹ್ಮಣರಿದ್ದರು, ಬೌದ್ಧರಿದ್ದರು, ಜೈನರಿದ್ದರು ಮತ್ತು ಇನ್ನಿತರ ಎಲ್ಲಾ ಸಮುದಾಯದ 15 ಜನ ಮಹಿಳೆಯರು ಸಂವಿಧಾನವನ್ನು ಬರೀಲಿಕ್ಕೆ ಅವರಿಗೆ ಆ ಸಮಿತಿಯಲ್ಲಿ.
ಮುಸ್ಲಿಂ.
ಸೊ ಈ ದೇಶ ಕಟ್ಟಕ್ಕೆ ಶುರು ಮಾಡಿದಾಗೆ ಮತ್ತೆ ಸಂವಿಧಾನ ರಚನಾ ಸಭೆಯಲ್ಲಿ ಕೇವಲ ದಲಿತರು ಮಾತ್ರ ಇದ್ರ? ಡಾಕ್ಟರ್ ಬಾಬಾ 15 ಜನ ಮಹಿಳೆಯರಿದ್ರು ಮತ್ತು ಮುಖ್ಯಸ್ಥ ಅಂಬೇಡ್ಕರ್ ಮಾತ್ರ ಇದ್ರ? ಬ್ರಾಹ್ಮಣರಿದ್ರು, ಮುಸಲ್ಮಾನರಿದ್ದರು, ಕ್ರೈಸ್ತರು ಇದ್ದರು ಮತ್ತು ಎಲ್ಲಾ ಧರ್ಮೀಯರು ಅಲ್ಲಿ ಇದ್ರು. ಸೊ ಭಾರತ ಸಂವಿಧಾನ ಆಗುವ ಮುಂಚೆ ಏನಾಗಿತ್ತು?
ಫಸ್ಟ್ ನಾನು ಹೇಳಿದ್ದೆ, ಏನಾಗಿತ್ತು? ರಾಷ್ಟ್ರ ಆಗಿತ್ತು. ನೋಡಿ, ಅರ್ಥ ಮಾಡ್ಕೊಳ್ಳಿ, ರಾಷ್ಟ್ರ ಆಗಿತ್ತು. ಅದು ರಾಷ್ಟ್ರ ಆಗಿದ್ದಕ್ಕೆ ನಮ್ಮ ಮೇಲೆ ಯಾರೆಲ್ಲ ಆಕ್ರಮಣ ಮಾಡಿದ್ರು? ಮೊಘಲರು, ಬ್ರಿಟಿಷರು ನಮ್ಮನ್ನ ಆಕ್ರಮಣ ಮಾಡಿದ್ರು. ಈ ಆರ್ಯರು ಯಾರು, ಎಲ್ಲಿಂದ ಬಂದ್ರು? ಅವರು ಈ ದೇಶದವರ ಮೂಲ ನಿವಾಸಿಗಳ ಅಲ್ಲ, ಅವರು ಪರ್ಷಿಯಾ ದೇಶದಿಂದ ನಮ್ಮ ದೇಶಕ್ಕೆ ವಲಸೆ ಬಂದಂತವರು. ಹಿಂದೂ ಅನ್ನುವಂತಹ ಸತೀಶ್ ಜಾರಕಿಹೊಳಿ ಅವರೊಂದು ಭಾಷಣದಲ್ಲಿ ಹೇಳಿದ್ರು, ಹಿಂದೂ ಅನ್ನುವಂತಹ ಧರ್ಮವೇ ಇಲ್ಲ. ಬ್ರಿಟಿಷರಿಗೆ ಸಿಂಧು ಅಂತ ಹೇಳಕ್ಕಾಗ್ದೇನೆ, ಉಚ್ಚಾರ ಮಾಡಕ್ಕಾಗ್ದೇನೆ ಅವರು ಹಿಂದೂ ಅನ್ನೋ ಪದವನ್ನ ಬಳಸ್ತಾರೆ. ನಾವೆಲ್ಲರೂ ಸಿಂಧು ನದಿಯ ಕಣಿವೆಯ ಮೂಲ ನಿವಾಸಿಗಳು ಅಂತ. ನಾವು ದ್ರಾವಿಡಿಯನ್ಸ್. ನೋಡ್ರಿ, ನಮ್ಮ ರಕ್ತ, ನಮ್ಮ ಮಾತು, ನಮ್ಮ ಹೈಟು, ನಮ್ಮ ವೆಯ್ಟು, ನಾವ್ ಯಾರು ಬೆಳ್ಳಗಿಲ್ಲ ನೋಡ್ರಿ. ನಮ್ಮ ಸೊಂಟ ಎಲ್ಲ ಇಷ್ಟಿಷ್ಟು ಇಂಚೆ ಆದ್ರೂ ಇಲ್ಲ ನೋಡಿ. ಈ ಕಾನ್ಸೆಪ್ಟ್ ಎಲ್ಲ ತಂದವರು ಪರ್ಷಿಯನ್ಸ್. ಅವರಿಗೆ ಅವಾಗಲೇ ಮನಸ್ಸಿತ್ತು, ಅವರ ವಂಶಸ್ಥರೇ ಇವರೆಲ್ಲರೂ, ಅವರ ವಂಶಸ್ಥರೇ ಇವರೆಲ್ಲರೂ. ಅವರ ವಂಶಸ್ಥರು ಬಿಜೆಪಿಯಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದಾರೆ, ಕಾಂಗ್ರೆಸ್ನಲ್ಲಿ ಇದ್ದಾರೆ, ಬಹುಶಃ JDS ನಲ್ಲಿ ಕಡಿಮೆ ಇದ್ರು, ಈಗ JDSನವರು ಅವರಲ್ಲಿ ಲೀನರಾಗಿದ್ದಾರೆ. ಸೊ ಈ ರಾಷ್ಟ್ರದ ಕಲ್ಪನೆ ಏನಿದೆ ಅದು RSSನವರು. ಈ ದೇಶದ ಕಲ್ಪನೆ ನಮ್ದು, ನಿಮ್ದು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಎಲ್ಲಾ ಧರ್ಮೀಯರಿಗೆ ಒಂದೊಂದು ಧರ್ಮ ಗ್ರಂಥ ಉಂಟು. ಮುಸಲ್ಮಾನರಿಗೆ ಕುರಾನ್ ಶರೀಫ್ ಇದೆ, ಹಿಂದೂಗಳಿಗೆ ಭಗವದ್ಗೀತಾ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ. ಆದ್ರೆ ಈ ದೇಶಕ್ಕಿರುವಂತ ಗ್ರಂಥ ಒಂದೇ ಒಂದು, ಅದ್ಯಾವುದು?
ಸಂವಿಧಾನ.
ಸಂವಿಧಾನದ ಮೇಲೇನೆ ಹಲ್ಲೆಗಳಾಗ್ತಾ ಇರುವ ಸಂದರ್ಭದಲ್ಲಿ, ಸಂವಿಧಾನದ ಮೇಲೇನೆ ಸಮಸ್ಯೆಗಳಾಗ್ತಾ ಇರುವ ಸಂದರ್ಭದಲ್ಲಿ ಇದನ್ನು ಉಳಿಸುವಂಥದ್ದು ಜವಾಬ್ದಾರಿ ನಮ್ಮ ನಿಮ್ಮದು. ಬಸವರಾಜ್ ಪತ್ರಕರ್ತರು ಬಹಳ ಸೂಕ್ಷ್ಮವಾಗಿ ಒಂದು ವಿಷಯ ನಮಗೆ ಹೇಳಿದ್ರು. ಅದು ಹೌದು ಕೂಡ, ನಾನು ತುಂಬಾ ಸರಿ ಪ್ರಶ್ನೆ ಮಾಡಿದ್ದೇನೆ. ಈಗ ನಮಗೆ ಕಾಂಗ್ರೆಸ್ ನಾವು ಬೆಂಬಲ ಮಾಡಿದ್ದೀವಿ, ಇದ್ದಿದ್ದರಲ್ಲಿಯೇ ಸ್ವಲ್ಪ ಜನರ ಪರವಾಗಿ. ಅದು ಸಿದ್ದರಾಮಯ್ಯ ಅವರು CM ಆಗ್ತೀನಿ ಅಂತ ಹೇಳಿದ ಮೇಲೆ, ಡಿಕ್ಲರೇಷನ್ ಮಾಡಿದ ಮೇಲೆ ಸಿದ್ದರಾಮಯ್ಯ ಅವ್ರನ್ನ ನೋಡಿಕೊಂಡು ನಾವೇನ್ ಮಾಡಿದ್ವಿ, ಈ ಸರಿ ಕಾಂಗ್ರೆಸ್ಗೆ ನಾವು ಸಪೋರ್ಟ್ ಮಾಡಿದ್ವಿ. MLA ಇವತ್ತು ಸಿದ್ದರಾಮಯ್ಯ ಅವರು CM ಆಗ್ಬೇಕಾದ್ರೆ ಅದಕ್ಕೆ ಕಾರಣ ಎದ್ದೇಳು ಕರ್ನಾಟಕ. ಇದು ಪ್ರತಿಯೊಬ್ಬರಿಗೂ ಗೊತ್ತು. ಇವತ್ತು ಅವ್ರೇನ್ ಹೇಳಿದ್ರು, 400 ಪಾರ್ ಅಂತ ಹೇಳಿದ್ರು ನಮ್ಗೆ, ರೈಟ್? MP election ಅಲ್ಲಿ. ಆದ್ರೆ ನಾವು 400 ಪಾರ್ ಮಾಡ್ಲಿಕ್ಕೆ ಬಿಟ್ಟೇವಾ? ಇಲ್ಲ. ಇಡೀ ದೇಶ ತುಂಬಾ ಶರಣು ಹೇಳಿದ ಹಾಗೆ ಪಂಚೆ ಕಟ್ಟಿ, ಹೆಣ್ಣು ಮಕ್ಕಳು ಟೊಂಕಕ್ಕೆ ಸೆರಗು ಕಟ್ಟಿ ಇಡೀ ದೇಶ ತುಂಬಾ ಓಡಾಡಿ ನಮ್ಮಂಥವ್ರು ಜನಸಾಮಾನ್ಯರು ನಾವು ಕೆಲಸ ಮಾಡಿದ್ದೇವೆ. ಇವತ್ತು ನಂದು ಎರಡು ಕಾಲು ಸರಿ ಇಲ್ಲ. ಆ ಒಂದು ಓಡಾಟ ಮತ್ತು ಎಷ್ಟು ಸ್ಟ್ರೈನ್ ಹತ್ತಿರುವಾಗ ಬಿದ್ದಿದ್ದು ಎದ್ದಿದ್ದು ನನಗೆ. So I can't stand ನಾವು. ಸೊ ಎಷ್ಟು ಜನರ ಮೇಲೆ ಆರ್ಥಿಕವಾಗಿ ಫ್ಯಾಕ್ಟ್ರಿಗಳು ಬಂದಾಗಿದೆ. ಎದ್ದೇಳು ಕರ್ನಾಟಕದ ರಾಜ್ಯ ತಂಡದಲ್ಲಿ, ರಾಷ್ಟ್ರಮಟ್ಟದ ತಂಡದಲ್ಲಿ ಅವ್ರ ಫ್ಯಾಕ್ಟ್ರೀಸ್ ಬಂದಾಗಿದೆ. ಮನೆಯಲ್ಲಿ ಎಲ್ಲ ತುಂಬ ಫೈನಾನ್ಸ್ ಸಮಸ್ಯೆ ಇದೆ. ಎಷ್ಟೋ ಜನ ನನಗೆ ಆರೋಗ್ಯವನ್ನು ಕೆಡಿಸ್ಕೊಂಡಿದ್ದಾರೆ. ಆದರೆ ದೇಶವನ್ನು ಉಳಿಸಲೇಬೇಕು. ಈ ಸರಿ ನಾವು ಅವರಿಗೆ ವೇಗವಾಗಿ 400 ಪಾರ್ ಮಾಡಿಕೊಟ್ರೆ ಎಲ್ಲ ರಿಲಿಜನ್ಗಳ ಮೇಲೆ ದಂಗೆ ಇದೆ, ಯಾರು ಭಾವೈಕ್ಯತೆಯಿಂದ ಬೆಳೀಲಿಕ್ಕೆ ಇವರು ಬಿಡುವುದಿಲ್ಲ. ಹಾಗಾಗಿ ನನ್ನ ದೇಶ ಇವತ್ತು ಉಳಿದಿದೆ, ಈ ಸಾರಿ ಉಳಿದಿದೆ. ಸೊ ನಮ್ದೇನಿದೆ ಈಗ ಟಾರ್ಗೆಟ್? ಮಿಷನ್ 2000, ನಾನು 17 ಅಂತೀನಿ, 19 ಹೇಳಲ್ಲ ನಾನು. ಮಿಷನ್ 2017. ಯಾಕೆ ನಾನು 2017 ಹೇಳ್ತಾ ಇದ್ದೀನಿ? ಸಾರಿ, ಯಾಕೆ 2027 ನಾನು ಹೇಳ್ತಾ ಇದ್ದೀನಿ? ವೈ 29 ಅಲ್ಲ, 27 ನಾವು ಹೇಳ್ತಾ ಇದ್ದೀವಿ ಅಂದ್ರೆ 29ಗೆ ಎಲೆಕ್ಷನ್ ಆಗುತ್ತೆ, ಪೂರ್ವ ಸಿದ್ಧತೆ ಆಗ್ಬೇಕಲ್ಲ.
ದೇಶ ಉಳಿಸುವ ಮಹಾಯಾನ ಅಂತ ನಾವು ಯಾಕೆ ಕರ್ತಿದೀವಿ ಅಂತಂದ್ರೆ, ಇವತ್ತು ಸಂವಿಧಾನ ಅಂದ್ರೆ ದೇಶ, ದೇಶ ಅಂದ್ರೆ ಸಂವಿಧಾನ. ಯಾಕಂದ್ರೆ ಭೂಮಿ ಮೇಲಿರುವಂತ ಪ್ರತಿ ವ್ಯಕ್ತಿ ಮತ್ತು ಪ್ರಾಣಿ ಪಕ್ಷಿಗಳಿಗೂ ಕೂಡ ಸಂವಿಧಾನದ ಎಲ್ಲಾ ಅವಕಾಶಗಳು ಅಥವಾ ಸಂವಿಧಾನ ಕೊಟ್ಟಿರುವಂತ ಎಲ್ಲವೂ ಕೂಡ ಇವತ್ತು ಸಂವಿಧಾನದಿಂದ ಎಲ್ಲರೂ ಜೀವಿಸಲಿಕ್ಕೆ ಸಾಧ್ಯವಾಗಿದೆ. ಆ ಕಾರಣಕ್ಕಾಗಿ ನಾವು ಎಲ್ಲವನ್ನ ಸೇರಿಸಿ ಒಂದು ಮಹಾಯಾನ ರೀತಿಯಲ್ಲಿ ನಾವು ಹೊರಟಿದ್ದೇವೆ. ಇದುವರೆಗೂ ನಾವು ಸಾಧಿಸಿದ್ದೇನು, ಈ ತರದ ಒಂದು ಯಾನದಲ್ಲಿ ನಾವು ಇದುವರೆಗೂ ಸಾಧಿಸಿದ್ದೇನು, ಮುಂದೆ ಸಾಧಿಸಬೇಕಾಗಿರುವುದು ಏನು ಅನ್ನುವ ಒಂದು ಪ್ರಶ್ನೆ ಬಂದ್ರೆ, ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಗಳಲ್ಲಿ ನಮ್ಮ ಶಕ್ತಿಗೂ ಮೀರಿದ ಪ್ರಯತ್ನ, ನಮ್ಮ ಬಯಕೆಗೆ ತಕ್ಕ ಫಲಿತಾಂಶ. ಅಂದ್ರೆ ಈ ಹಿಂದೆ 2000 ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಾವು.